ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ಇವತ್ತು ನಾನು ಪೊನ್ನಂಪೇಟೆ ತಾಲೂಕು ಕುಟ್ಟಂದಿ ಗ್ರಾಮದ KB ಹೈಸ್ಕೂಲಲ್ಲಿದ್ದೀನಿ. ಸೊ ಹೈಸ್ಕೂಲ್ ನಮ್ಮ ಬ್ಯಾಕ್‌ಡ್ರಾಪಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಹೈಸ್ಕೂಲಿಗೆ ಬಂದಿರೋಂಥ ವಿಶೇಷ, ಇಲ್ಲೊಂದು ವಿಶೇಷವಾದಂಥ ಒಂದು ಪ್ರೋಗ್ರಾಮ್ ನಡೀತಿದೆ. ಅದು ಬೇರೆ ಯಾವುದಲ್ಲ, ಬೊಡಿ ನಮ್ಮೆ 2025, MARODI YUVAKA SANGHA Kuttandi ಇವರ ಒಂದು ಮುಂದಾಳತ್ವದಲ್ಲಿ, ಅದರ ಅಧ್ಯಕ್ಷರಾದಂತಹ ಮುಲ್ಲೆಂಗಡ ಮಧುಶ್ ಪೂವಯ್ಯ ಅವರ ಒಂದು ಸಾರಥ್ಯದಲ್ಲಿ ಒಂದು ವಿಶೇಷವಾದಂತಹ ಒಂದು ಬೊಡಿ ನಮ್ಮೆ ಅನ್ನುವಂಥ ಒಂದು ಕಾರ್ಯಕ್ರಮ ನಡೀತದೆ. ಇದು ಗ್ರಾಮೀಣ ಮಟ್ಟದ ಎಲ್ಲ ಶೂಟರ್ಸ್ಗಳು ಯಾರಿದ್ದಾರೆ ಅವರಿಗೆ ಒಂದು ಸಪೋರ್ಟಿವ್ ಆಗಿ, ಬೆಂಬಲವಾಗಿ ನಡೆಸಿರತಕ್ಕಂಥದ್ದು. ಇದು ಓಪನ್ ಟು ಆಲ್, ಯಾರು ಬೇಕಾದ್ರೂ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇಲ್ಲಿ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಸ್ಗಳು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ, ಸ್ಟೇಟ್ ಲೆವೆಲ್ ಚಾಂಪಿಯನ್ಸ್ಗಳು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಪ್ರೋಗ್ರಾಮ್ ನಡೀತಾ ಇದೆ, ಫೈರಿಂಗ್ ನಡೀತಾ ಇದೆ. ಇದೆಲ್ಲದ್ರ ಬಗ್ಗೆ ಒಂದು ನಾನು ನಿಮಗೆ ಒಂದು ವೀಡಿಯೋ ಮಾಡಿ ತೋರಿಸುವಂಥ ಉದ್ದೇಶದಿಂದ ಇಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ಒಂದು 3 ಕ್ಯಾಟಗರೀಸಲ್ಲಿ, ಒಂದು ಬೇರೆ ಬೇರೆ ಕ್ಯಾಟಗರಿ ಅಂದರೆ ಒಂದು 3 ಕ್ಯಾಟಗರಿಯಲ್ಲಿ ಫೈರಿಂಗ್ ನಡೆಯುತ್ತೆ. ಅದು ಯಾವ್ಯಾವ ಕ್ಯಾಟಗರಿ, ಏನು ವಿಷಯ ಅನ್ನೋದನ್ನು ನಾನು ಅದರ ಅಧ್ಯಕ್ಷರೇ ಮೂಲಕನೇ ನಾನು ನಿಮಗೆ ತಿಳಿಸಲು ಇಷ್ಟಪಡ್ತೀನಿ. So once again, welcome to Bodinamme 2025 Kuttandi. ಬನ್ನಿ, ಅವ್ರನ್ನೇ ಮಾತಾಡಿಸುವ ಒಂದಷ್ಟು ತುಣುಕುಗಳನ್ನ ಸಹ ನಾನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ತೊಡೆ ನಡುಗ್ತಾ ಇದೆಯಾ? ನಾನು ಸೌಂಡ್ ಮತ್ತು MARODI YUVAKA SANGHAದ ಅಧ್ಯಕ್ಷರಾದಂತಹ ಮುಲ್ಲಂಗಡ ಮಧುಶ್ ಪೂವಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅಣ್ಣ, welcome to BHEEMS DREAM.
ಎಲ್ರಿಗೂ ನಮಸ್ಕಾರ. MARODI YUVAKA SANGHAದ ವತಿಯಿಂದ ದ್ವಿತೀಯ ವರ್ಷದ ಕೋಕೋನಟ್ ಶೂಟಿಂಗ್ ಫೆಸ್ಟ್, ಅಂದರೆ ಕೊಡವ ಭಾಷೆಯಲ್ಲಿ ತೆಂಕೆ ಬೊಡಿ ನಮ್ಮೆ ಅಂತ ಹೇಳ್ತೇವೆ, ಆ ಹಬ್ಬವನ್ನು ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೇವೆ.
ಹಾಂ ಹಾಂ.
ಕುತ್ತನಾಡು ಬೇರಳಿನಾಡಿಗೆ ಸೇರಿರುವಂತಹ KB high school ಅನ್ನುವ ಪ್ರದೇಶದ ಈ ಮೈದಾನದಲ್ಲಿ ಈ ಒಂದು ವಿಶೇಷವಾದ ಹಬ್ಬವನ್ನು ಇವತ್ತಿಲ್ಲಿ ಆಯೋಜಿಸಿದ್ದೇವೆ. ಇದರಲ್ಲಿ ಮೂರು ವಿಭಾಗದಲ್ಲಿ ಸ್ಪರ್ಧೆಗಳು ನಡೀತಾ ಇದೆ.
ಓಕೆ.
.22 ವಿಭಾಗದಲ್ಲಿ ಮತ್ತು 12th bore ಅಂದರೆ ನಮ್ಮ ತೋಟ ತೋಕು ವಿಭಾಗದಲ್ಲಿ ತೆಂಗಿನಕಾಯಿಗೆ ಗುಂಡು ಹೊಡೆಯುವಂಥ ಸ್ಪರ್ಧೆ ಹಾಗೂ ಏರ್ಗನ್ ವಿಭಾಗದಲ್ಲಿ ಮೊಟ್ಟೆಗೆ ಗುಂಡು ಹೊಡೆಯುವಂಥ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೇವೆ.
ಹಾಂ ಹಾಂ.
ಈ ಮೂರು ವಿಭಾಗದಲ್ಲಿ ಕೂಡ ಆಕರ್ಷಕ ಬಹುಮಾನ ಮತ್ತು ನಗದನ್ನು ಬಹುಮಾನವಾಗಿ ನೀಡುವಂಥ ವ್ಯವಸ್ಥೆಯನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ.
ಹಾಂ ಹಾಂ. ಹ್ಞೂ ಹ್ಞೂ.
ನಮ್ಮ ಕೈಲು ಪೊದು ಕಳೆದ ಮೇಲೆ ಇಂತಹ ಬೊಡಿನಮ್ಮೆಗಳನ್ನು ನಡೆಸುವುದು ವಾಡಿಕೆ. ಅದರಂತೆ ನಾವು ಈ ವರ್ಷ ಸೆಪ್ಟೆಂಬರ್ 28ರಂದು ಈ ಹಬ್ಬವನ್ನು ಆಯೋಜಿಸಿದ್ವಿ. ಹೆಚ್ಚು ಮಳೆಯ ಕಾರಣ ಆ ದಿನಾಂಕವನ್ನು ಮುಂದೂಡಿ ಇವತ್ತು ಈ ಹಬ್ಬವನ್ನು ಇಲ್ಲಿ ನಡೆಸ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಗ್ರಾಮೀಣ ಗುರಿಕಾರರಿಗೆ ಒಂದು ಉತ್ತಮ ಅವಕಾಶವನ್ನು ಕೊಡಬೇಕು, ಒಂದು ವೇದಿಕೆಯನ್ನು ನಿರ್ಮಿಸೋದು ಇದರ ಮುಖ್ಯವಾದ ಉದ್ದೇಶ.
ಹಾಂ,
ಈಗಾಗಲೇ ನೀವು ನೋಡಿದ್ದೀರಾ, ಹಲವಾರು ಸಂಖ್ಯೆಯಲ್ಲಿ ಗುರಿಕಾರರು ಬಂದು ತಮ್ಮ ಗುರಿಯ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ.
ಹೌದು, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹೌದು.
ಹಲವಾರು ಜನ ಫಸ್ಟ್ ರೌಂಡಲ್ಲಿ ಕ್ವಾಲಿಫೈ ಆಗಿ ಇನ್ನೊಂದು ರೌಂಡ್ಗೆ ಹೋಗ್ತಾ ಇದ್ದಾರೆ.
ಹಾಂ ಹಾಂ.
ಒಂದು ಈ ಬೊಡಿನಮ್ಮೆ ಅಂತ ಹೇಳೋದು ನಮ್ಮ ಸಾಂಪ್ರದಾಯಿಕ ಕೋವಿ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ಉತ್ತಮ ವೇದಿಕೆ ಆಗಿದೆ. ಅದಕ್ಕಾಗಿ ನಮ್ಮ ಈ ಪ್ರಯತ್ನ ನಡೀತಾ ಇದೆ.
ಮತ್ತು ಎಷ್ಟೋ ಪ್ರತಿಭೆಗಳಿಗೆ ಒಂದು ವೇದಿಕೆ ಸಿಕ್ದಂಗೆ ಆಗುತ್ತೆ.
ಹೌದು ಹೌದು.
ಓಕೆ ಓಕೆ, ಧನ್ಯವಾದಗಳು ಸರ್. ನಿಮ್ಮ ಜೊತೆ ಇರುವಂಥವ್ರೆಲ್ಲ ಒಂದು ಸ್ವಲ್ಪ ಪರಿಚಯ ಮಾಡಿಸ್ಕೊಟ್ಬಿಡಿ.
ನನ್ನೊಂದಿಗಿದ್ದಾರೆ ನಮ್ಮ ಸಂಘದ ಪದಾಧಿಕಾರಿಗಳು.
ಹಾಂ ಹಾಂ.
ಇವರು ಮುಲ್ಲೇಂಗಡ ಜೀವನ್ ಅಂತ ಹೇಳಿ, ನನ್ನ ಪಕ್ಕದಲ್ಲಿರುವಂಥವರು ಮುಲ್ಲೇಂಗಡ ನಟ್ಟು ನಾಚಪ್ಪ ಅಂತ ಹೇಳಿ ನಮ್ಮ ಜೊತೆ ಇದ್ದಾರೆ.
ಓಕೆ. ಓಕೆ.
ನಮ್ಮ ಫುಡ್ ಕಮಿಟಿ ಇನ್ಚಾರ್ಜ್, ನಮ್ಮ ನಿರ್ದೇಶಕರು ಕೂಡ ಅಪ್ಪಂಡರಂಡ ಜಗತ ಅವ್ರ ಜೊತೆಯಲ್ಲೇ ಇದ್ದಾರೆ.
ಹಾಂ ಹಾಂ. ಓಕೆ. ಓಕೆ.
ಅಪ್ಪಂಡರಂಡ ಅರಸು ಅವ್ರ ಪಕ್ಕದಲ್ಲಿರೋರು ಅಪ್ಪಂಡರಂಡ ಸುರೇಶ್ ಅಂತೇಳಿ.
ಓಕೆ.
ನಾವೆಲ್ಲ ಸೇರಿ ಈ ಹಬ್ಬವನ್ನು ಒಂದು ಉತ್ತಮ ರೀತಿಯಲ್ಲಿ ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಹಲವಾರು ಜನ ಇಲ್ಲಿ ನಮ್ಮೊಂದಿಗಿದ್ದಾರೆ.
Okay okay.
ಇದ್ರ ಮುಖಾಂತರ ಒಂದು ಸಂದೇಶವನ್ನು ನೀಡಬೇಕು.
ಹ್ಞೂ ಹ್ಞೂ.
ಹಲವಾರು ದಾನಿಗಳು ನಮ್ಮ ಅಂತಿಗೆ ಕೈ ಜೋಡಿಸಿದ್ದಾರೆ.
ಹಾಂ ಹಾಂ.
ಅವ್ರಿಗೆಲ್ಲರಿಗೂ ಈ ಮಾಧ್ಯಮದ ಮುಖಾಂತರ ನಾನು ವಂದನೆಯನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಓಕೆ.
ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ನಾವಿಲ್ಲಿ ಮಾಡಿದ್ದೇವೆ.
ಹಾಂ ಹಾಂ ಹಾಂ.
ರುಚಿಕಟ್ಟಾದ ಊಟವನ್ನ ನಾವೆಲ್ಲರೂ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೇವೆ.
Okay okay.
ಧನ್ಯವಾದ.
ಸೊ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ. ಸೊ ಎಷ್ಟೊಂದು ವೆಹಿಕಲ್ಗಳು ಆಲ್ರೆಡಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಇದು I think air gun category ಅನ್ಕೋತೀನಿ. ಸೊ ಹಾಗೆ ಎಲ್ಲರನ್ನು ತೋರಿಸ್ತೀನಿ, ನಾನು ಮಾತಾಡ್ತೀನಿ. ಸೊ ನಮ್ಮ ಸ್ನೇಹಿತರು ಇಲ್ಲಿ ಆಲ್ರೆಡಿ ನಿಂತಿದ್ದಾರೆ. ಹಲೋ, ನಮಸ್ಕಾರ. ಇವರು ಬಾಚಮಾಡ ವಿಶ್ವಕರ್ಮಯ್ಯ ಅಂತ, ಇವರು ಮನೆಯವರು ಸತೀಶ್ ಅಂತ. ಅಣ್ಣ, ಗನ್ ಗನ್ನಲ್ಲಿ ಬಿಡ್ಸಂಡು ಬಾರಿ ಎಂತ ನಡೆದ.
ಎಂತ ಮಾಡೋ MARODI YUVAKA SANGHಕ್ಕಾರ ಇದು ದಂಡನೆ ಕಾಲತ್ರ ಬೊಡಿ ನಮ್ಮೆ ಮಾಡಿ ನಂಗೆ ಕೊಡಿಯಾಡ ಅನ್ನೋದು ಬಂದಿತ್ತು ನಂಗೆ.
ಕೊಡಿ ನಮ್ಮೆ. ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ. ಪಾರ್ಟಿಸಿಪೇಟ್ ಮಾಡಿರಾ?
ಮಾಡಿದ್ದು ಮಾಡಿದ್ದು ಫೈರ್ ಆಯ್ತು.
ಫೈರ್ ಆಚಾ? Okay okay. Result?
Result
ಅಂದರೆ ಹಾಂ ಹಾಂ ಹಾಂ. Okay okay. ಅಂಚೆ ಇಲ್ಲಿ ಏದೆಲ್ಲ ಕ್ಯಾಟಗರಿ ಉಂಟು ಗನ್ ರತ್ತೆ?
ಇದು ತೋಟ ತೊಕ್ಕೊಂಡು ಪಾಯಿಂಟ್ ಉಂಟು, ಏರ್ಗನ್
ತೋಟ ತೋಕ. ಹಾಂ ಹಾಂ ಹಾಂ.
ಡಬಲ್ ಬ್ಯಾರಲ್ ಉಂಟು.
Double barrel. Okay okay. ಹಾಂ ಹಾಂ ಹಾಂ.
ಪಾಯಿಂಟ್ ತಂಗಿಗೆ ಬಡಿಯಪ್ಪು,
ಮೂರು ಕ್ಯಾಟಗರಿ ಉಂಟು.
ಹಾಂ.
ಏರ್ಗನ್ನಕ್ಕೆ ಮೊಟ್ಟೆಗೆ ಬಡಿಬೇಕು.
ಓ, ಏರ್ಗನ್ ಕ್ಯಾಟಗರಿ ಮೊಟ್ಟೆಗೆ.
ಮೊಟ್ಟೆ ಬಡಿಬೇಕು.
ಓಕೆ ಓಕೆ Okay okay.
ಇನ್ನು ಬಾಕಿ ಎಲ್ಲ ತಂಗಿಗೆ ಬಡಿಬೇಕು.
ಹಾಂ ಹಾಂ ಹಾಂ. Nice nice nice.
ಉಂಟು.
ಓಕೆ, ಸರಿ ಸರಿ,
ಬರ್ತಾ ಆಯ್ತು ಉಂಟು, ಬಾರಿ ನಿಂಗೆ ಸ್ಟೇಜ್ ಬಾರಿ.
ನೀವು ಬಾರಿ ಅಪ್ಪರಿಗೆ ಬಾರಿ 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 ಅಲ್ಲಿ ಬಡಿ.
ನೋಡೋಣ. ಹಾಂ, okay okay okay. Thank you thank you. ಅಲ್ಲಿ ಇರುವಂಥದ್ದು ಏರ್ಗನ್ ಕ್ಯಾಟಗರಿ. ಸೊ ಇದು ಮೊಟ್ಟೆಗೆ ಟಾರ್ಗೆಟ್ ಮಾಡ್ತಾಯಿದ್ದಾರೆ.
ಪರ್ಫೆಕ್ಟ್.
ಇದು ನಿಂಗಡ ಪ್ಲಾನ್ ಎಂತ?
ಓ, ಸೆಲೆಬ್ರಿಟಿಗಳ ಎಂಟ್ರಿ ಆಗಿದೆ. ನಮ್ಮ ವಿಶೇಷವಾದ ಬೊಡಿ ನಮ್ಮೆಲೆ ಸೆಲೆಬ್ರಿಟಿ ಎಂಟ್ರಿ. ಇವರು ರೀಲ್ ಸ್ಟಾರ್ ಇವರು. ಅಣ್ಣ, ನಿಂಗಡ ಪೇದ?
ನಿರಣ್ ಕರಿಯಪ್ಪ.
ನಿರಣ್ ಕಾರ್ಯಪ್ಪ ರೀಲ್ ಸ್ಟಾರ್. ತುಂಬ ಈಗ ಓಡ್ತಾ ಇದೆ ಇವ್ರದ್ದು ಇನ್ಫ್ಲೂಯೆನ್ಸ್ ಆಗಿ. ಕೊಡಗಿನಲ್ಲಿ ಭಾರಿ ಫೇಮಸ್. ನಿಂಗಡ ಪಾರ್ಟ್ನರ್ ಪೇದ?
ಬಾಬಿ.
ಬಾಬಿ, ಓಕೆ ಓಕೆ.
ರಜನೀಶ್ ಅಪ್ಪನೇಂಡ.
ಅಪ್ಪನೇಂಡ ಬಾಬಿ ಮತ್ತೆ
ರಜನೀಶ್, ಕಿರಣ್ ಕರಿಯಪ್ಪ.
ಕಿರಣ್ ಕರಿಯಪ್ಪ.
ಕಿರಣ್ ಕಾರ್ಯಪ್ಪ.
ಕಿರಣ್ ಕರಿಯಪ್ಪ, ನಿರಣ್ ಕರಿಯಪ್ಪ.
ಹಾಂ, ತುಂಬ ಇನ್ಫ್ಲೂಯೆನ್ಸ್ ಮಾಡಿ ಇವ್ರದ್ದು ತುಂಬ ರೀಲ್ಸ್, ತುಂಬ ಜೋಕ್ಸ್ಗೆಲ್ಲ ತುಂಬ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು.
ನಿಂಗಡ ಆಕ್ಟಿಂಗ್ ಎಲ್ಲ ಭಾರಿ ನ್ಯಾಚುರಲ್ ಆಯ್ತು. ಆ ಹ್ಯಾಂಗೋವರ್ಲ ಇಪ್ಪಿಯ ನೀನು. ಆ ತಳಿಕು ಅಂತ ರಸ.
ಓಕೆ, ನೀವು ನೋಡುವಂಥದ್ದು. ಸೊ ಫೈರಿಂಗ್ ನಡೀತಿದೆ. ನೀವು ಈಗ ಫಸ್ಟ್ ನೋಡಿದ್ರಲ್ಲ ಏರ್ ಗನ್ ಕ್ಯಾಟಗರಿ, ಅದಾದ ನಂತರ ಈಗ ತೋಟ ತೋಕ್ ಮತ್ತು ಡಬಲ್ ಬ್ಯಾರಲ್ ಮತ್ತು 2-2 ಎಲ್ಲ ಕ್ಯಾಟಗರಿನ ನಾನೀಗ ತೋರಿಸ್ತೀನಿ. ಸೊ ನೋಡಿ, ಪ್ರೈಸ್ ತುಂಬ 25,000, 20,000, 15,000 ವಿನ್ನರ್ಸ್ಗಳಿಗೆ ಕ್ಯಾಶ್ ಪ್ರೈಸ್ ಇದೆ. ಅದ್ರ ಜೊತೆಗೆ ಒಂದು ಆಕರ್ಷಕವಾದಂತಹ ಟ್ರೋಫಿ ಕೂಡ ವಿನ್ನರ್ಸ್ಗಳ ಕೈ ಸೇರುತ್ತೆ. ಇಲ್ಲಿ ಮುಖ್ಯವಾಗಿ ಯಾರು ಟ್ರೋಫಿ ಕ್ಯಾಶ್ ಪ್ರೈಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ, ಬಟ್ ಪಾರ್ಟಿಸಿಪೇಷನ್ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಡೀತಾ ಇರೋದು ಪ್ರೋಗ್ರಾಮ್. ಸೊ ತೋರಿಸ್ತೀನಿ ಬನ್ನಿ. ನೋಡಿ, ಆಲ್ರೆಡಿ ಎಂಟ್ರಿ ಸ್ಥಳದಲ್ಲಿ ಅದ್ವೈತ್ ಹುಂಡೈ, ಕೈಕೇರಿ ಗೋಣಿಕೊಪ್ಪಲ್ ಅವರು ಪ್ರಾಯೋಜಕತ್ವದಲ್ಲಿ ಅವರ ಒಂದು ಶೋರೂಮನ್ನು ಇಲ್ಲಿ ನೋಡ್ಬೋದು ನೀವು. ಯಾರಾದರೂ ಕಾರ್ ಬುಕ್ಕಿಂಗ್ ಅಥವಾ ಕಾರ್ಗೆ ಸಂಬಂಧಪಟ್ಟಂಗೆ ಇನ್ಫಾರ್ಮೇಷನ್ ಏನಾದರೂ ಬೇಕಂತಂದರೆ ಇಲ್ಲಿ ಬಂದು ಇನ್ಫಾರ್ಮೇಷನ್ ತೊಗೋಬೋದು. ಹಾಯ್ ಅದ್ವೈತ್ ಹುಂಡೈ.
ನಮಸ್ತೆ.
ಎಂದ ಚಾಯ್ತುಳಿರ?
ಚಾಯ್ತು, ನಿಂಗ?
ಪರ್ಲ, ನಿಂಗಡ ಪರಿಚಯ?
ನಾನು ಸಚಿನ್ ಅಂದ್ ಮಾಚಂಗಡ.
ಓಕೆ, ನಿಂಗಡ ಟೀಮ್ ಪರಿಚಯ ಮಾಡಿರಿ ಪಟ್ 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 ಅಂದೆ.
ಮುಕ್ಕಾಟಿರ.
ಮುಕ್ಕಾಟಿರ ತಿಮ್ಮಯ್ಯ. ಚಿಟ್ಟಿಯಪ್ಪ ದಾಡ.
ಗಾಂಡಂಗಡ.
ಗಾಂಡಂಗಡ ಚಿಟ್ಟಿಯಪ್ಪ. ನಿಂಗ? ಓಕೆ, ತೊಂದರೆ ಇಲ್ಲ. ಓಕೆ, ನಿಂಗ?
ನಾನು ಚಿಮ್ಮನಮಾಡ ಸೋಮಣ್ಣ.
ಚಿಮ್ಮನಮಾಡ ಸೋಮಣ್ಣ.
ಟೀಮ್ ಲೀಡರ್ ವರ್ಕ್ ಮಾಡಿ.
ಓ, ನೈಸ್, ನೈಸ್.
ಪ್ರಮೋಷನ್ ಉಂಟಂಗಿ ಬಾರಿ.
ಹಾಂ. ಸೊ ಈಗ ಇಲ್ಲಿ ನಿಂಗೆ ಈಗ ವೆಹಿಕಲ್ ರಿಲೇಟೆಡ್ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಕೊಡ್ತಾ ನೋಡಿರ, ಪಿನ್ನ ಸೇಲ್ಸ್ ಇಲ್ಲಿ ಇದು ಮಾಡಿ ನೋಡಿರ ಎಂತ ಕತೆ?
ಮೀನು ಪ್ರಭು.
ಅಣ್ಣ ಅಣ್ಣ, ಎಂತ ಹಾಕಿ ತೊಂದರೆ ಇಲ್ಲ.
ಈಗ ಇವತ್ತು ಸುಮಾರು GST ಎಲ್ಲ ಕಮ್ಮಿ ಐತೆ.
ಓಕೆ.
ಗಾಡಿ ಎಕ್ಸ್ಚೇಂಜ್ ಉಂಡಂಗೆ ಅಪ್ಪ.
ಹಾಂ ಹಾಂ ಹಾಂ
ಗಾಡಿ ನೋಟಿ ನಿಂಗೆ ಗೊತ್ತಿಲ್ಲ ಹಿಂಗ.
Sure, inform ಮಾಡಿ. ಸೊ ಅದ್ವೈತ್ ಹುಂಡೈ, welcome ನಿಂಗೂ ಕೂಡ. ಸೊ ಸೇಲ್ಸ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ನೀವು ಮಾತಾಡ್ಬೋದು, ಅದಕ್ಕೆ ಬೇಕಾದಂಥ ಫೀಚರ್ಸ್ ಬಗ್ಗೆ ಹೇಳ್ತಾ ಇದ್ದಾರೆ. ಕೆಲವು ದಂಡ ವೆಹಿಕಲ್ ಇಟ್ಟಿರ್ತೀರಲ್ಲ?
ಇದು ಕ್ರೇಟಾ.
ಕ್ರೇಟಾ, ಹಾಂ.
ಇದು
ಇದು Grand i10 Nios Asta top end model.
Okay, nice. ಹ್ಞೂ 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 ಸೊ ನಿಂಗಡ ಸ್ಪಾನ್ಸರ್ಶಿಪ್ ಇಲ್ಲಿ? Okay, thank you. ಆಕರ್ಷಕ ಟ್ರೋಫಿಯನ್ನು ನೋಡ್ತಾ ಇದ್ದೀರಾ. ಸೊ ಇದ್ರ ಜೊತೆಗೆ ಕ್ಯಾಶ್ ಪ್ರೈಸ್ ಸಹ ವಿನ್ನರ್ಸ್ ಕೈ ಸೇರುತ್ತೆ. 25,000, 20,000, 15,000 ಈ ಥರ ಬೇರೆ ಬೇರೆ ವರ್ಗದಲ್ಲಿ ಕ್ಯಾಶ್ ಪ್ರೈಸ್ ಸಹ ಸಿಗುತ್ತೆ. ಸೊ ಟ್ರೋಫಿ ತುಂಬ ಚೆನ್ನಾಗಿದೆ. MARODI YUVAKA SANGHA ನೋಡಿ, ತುಂಬ ಚೆನ್ನಾಗಿದೆ ಟ್ರೋಫೀಸ್, ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಬನ್ನಿ, ಯಾರು ಇದರ ವಿನ್ನರ್ ಆಗ್ತಾರೆ ನೋಡುವ. ಸೊ ನೋಡ್ತಾ ಇದ್ದೀರಾ, ಕ್ರೌಡ್ ಆಲ್ರೆಡಿ ಬರ್ತಾ ಇದ್ದಾರೆ ಜನ.
ಸೊ ಇವರೆಲ್ಲ ಸ್ಪರ್ಧಿಗಳು ರಿಜಿಸ್ಟ್ರೇಷನ್. ಯುವಕ ಸಂಘದ ವತಿಯಿಂದ ಬಂದವರಿಗೆ ಎಲ್ಲರಿಗೂ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಊಟದ ವ್ಯವಸ್ಥೆ ಬೇಯ್ತಾ ಇದೆ. ಸೊ ಮಾಂಸದ ಊಟ, ಅಡುಗೆ ಅದ್ಭುತ. ಹಲೋ ಅಣ್ಣ, ನಿಂಗಳ ಇನ್ಚಾರ್ಜ್ ಪೆದ ನಿಂಗಡ?
ರಮೇಶ್ ಸರ್.
ರಮೇಶ್. ಸೊ ರಮೇಶ್ ಅವರ ಇನ್ಚಾರ್ಜಲ್ಲಿ ಅದ್ಭುತವಾಗಿ ಬಂದವರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ನಡೀತಾ ಇದೆ. ಸೊ ಮಾಂಸದ ಊಟ. ಸೊ ಅದ್ಭುತ. ಓಕೆ.
ಎಲ್ಲ ಮಹಾಜನರಲ್ಲಿ ஒரு ವಿನಂತಿ, ಹೈಸ್ಕೂಲ್ರ ಒಳಬರಿ ಇಕ್ಕಾಕರೆ ನಂಗ ಬ್ಲಾಕ್ ಮಾಡಿಟ್ಟು ದಯವಿಟ್ಟು ಜನದಾರು ಅಪ್ಪರ ಪೋತಿ. ನಂಗಲ್ಲಿ ಬಂದವರೆಲ್ಲರೂ ಕೂಡ ಶಾರ್ಪ್ ಶೂಟರ್ಸ್. ಎಲ್ಲೆಲ್ಲಿ ತಪ್ಪಿತು ಬೊಡಿ ಅಪ್ಪರ ಪೋರ್ತಿಂಗಿ ನಿಂಗಕ್ಕೆ ತೊಂದರೆ ಆಕು ಅನ್ನೋದು ನಂಗಡ ಇರಾದೆ. ದಯವಿಟ್ಟು ಎಚ್ಚರ ಮಾಡಿಯೋಳಿ. ಅಂಗನೆ ಈ ஒரு ಬೊಡಿ ನಮ್ಮೆಕ್ ಪಾರ್ತಿ ಕುಸಿಲೆ ಹ್ಯುಂಡಾಯ್ ಕಾರ್ಕಾರ ನಂಗಡ ಜೊತೆಲಿ ಬಂತು ಕೂಡಿಯಾಡಿತು. ಅಂಡ್ ಬೇರೆ ಬೇರೆ ಕಾರ್ ಪ್ರದರ್ಶನದನ್ನ ಕೂಡ ಇಲ್ಲಿ ಬೆಚ್ಚಿತು. ಮಾಜನ ಈ ಕಾರ್ನ ನೋಟಿತು ಆ ಕಾರ್ ಚೋದನ ಅರ್ಜೆಂಟ್ ನಿಂಗ ಬುಕ್ ಮಾಡಿಯೋಳು. ರೆಪ್ರೆಸೆಂಟೇಟಿವ್ಸ್ ಇಕ್ಕಾಕರೆ ನಿಂಗ ಅಲ್ಲಿ ಪಾರಕಾತನುಂಡು. ಇದನ್ನ ಕೂಡ ನಿಂಗ ನೋಡ್ಕೊಂಡು ಆತ್ಮೀಯತೆಲಿ ಕೇಟವ. ಅಂಗನೆ ಬಾರಿ ಶಿಸ್ತುಲು ನಿಂಗೆಲ್ಲ ಬಂದು ನಿಂತುಳಿರ. ನಿಂಗೆಲ್ಲರಿಗೂ ಪಿಂಜಮ್ಮ ತಕ್ಕಾರ ಬೈನಡು. ಇನಿ ಚೆನ್ನಂಗೆ ನೇರಕ್ಕೆ ಚೋದು ಚೋದಾನ ಊಟೋಪಚಾರ ಕೂಡ ತಯಾರಾಯ್ತುಂಡು.
ಪರ್ಫೆಕ್ಟ್.
ಆತ್ಮೀಯ ವೀಕ್ಷಕರೇ, ಬೊಡಿ ನಮ್ಮೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂದರೆ, airgun category complete result ಬಂತು, ಮತ್ತು 2-2 ಕ್ಯಾಟಗರಿ ಕಂಪ್ಲೀಟ್ ರಿಸಲ್ಟ್ ಬಂತು. ಬಟ್ ಈ ಸಿಂಗಲ್ ಬ್ಯಾರಲ್ ಮತ್ತು ಡಬಲ್ ಬ್ಯಾರಲ್ ತೋಟಕವಿ ಕ್ಯಾಟಗರಿಯಲ್ಲಿ ಇನ್ನೂ ರಿಸಲ್ಟ್ ಬರಲಿಲ್ಲ. ಅದು ಎಷ್ಟರ ಮಟ್ಟಿಗೆ ಬಿಸಿ ಬಿಸಿಯಾಗಿ ನಡೀತಾ ಇದೆ ಅಂತಂದರೆ, ಲೈಟ್ ಹಾಕ್ಕೊಂಡು ತೆಂಗಿನಕಾಯಿಗೆ ಗುರಿ ಇಡುವಂಥ ಸಂದರ್ಭ ಬಂದ್ಬಿಟ್ಟಿದೆ. ಇಲ್ಲಿ ನೋಡಿ, 6, 7, 8, 9, 10 ರೌಂಡ್ ನಡೀತಾ ಇದೆ, ಇನ್ನು ನಡೀತಾನೇ ಇದೆ. ತುಂಬ ಟಫ್ ಕಾಂಪಿಟೇಷನ್. ಸೊ ರಾತ್ರಿಯಾಗಿ ವೆಹಿಕಲಲ್ಲಿ ಲೈಟ್ ಹಾಕ್ಕೊಂಡು ಫೈರ್ ಮಾಡುವಂಥದ್ದು ನಡೀತಾ ಇದೆ. ಸಿಕ್ಕಾಪಟ್ಟೆ ಟಫ್ ಕಾಂಪಿಟೇಷನ್, ಸಿಕ್ಕಾಪಟ್ಟೆ ಪವರ್ಫುಲ್ಲಾಗಿ ನಡೀತಾ ಇದೆ. ಸೊ ನಾವೀಗ ಹೊರಡೋ ಸಮಯ ಬಂತು. ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನಮ್ಗೆ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಸೊ ನೋಡಿ, ಲೈಟ್ ಇಟ್ಕೊಂಡು ಲೈಟಲ್ಲಿ ಆ ತೆಂಗಿನಕಾಯಿ ಮೇಲೆ ಗುರಿ ಇಟ್ಟು ನೋಡಿ, ಫೈರ್ ಆಯಿತು. ಅಬ್ಬಾ, this is what the spirit, this is what the competition. Okay, anyhow, thank you so much. ಬೊಡಿ ನಮ್ಮೆಕ್ ನಲ್ಲದಾಡು. Bye bye, take care.